ಕಳೆದ ಮೂವತ್ತ ಏಳು ವರ್ಷಗಳಿಂದ Udupi ಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಪ್ರಸಿದ್ಧ ಎಲೆಕ್ಟ್ರಾನಿಕ್ಸ್ ಸಂಸ್ಥೆಯೊಂದು ಸಂಪೂರ್ಣ ನವೀಕೃತಗೊಂಡು ಉದ್ಘಾಟನೆಯಾಗಿದೆ. ಎಲೆಕ್ಟ್ರಾನಿಕ್ಸ್ ಕಾಂಪ್ಲೆಕ್ಸ್ನಲ್ಲಿ ಗ್ರಾಹಕರಿಗೆ ವಿಶೇಷ ಆಫರ್ಗಳ ಸುರಿಮಳೆ. ಈ ಬಗ್ಗೆ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ.
ಸಂಪೂರ್ಣ ನವೀಕೃತಗೊಂಡು ಉದ್ಘಾಟನೆಯಾಗಿದೆ ಎಲೆಕ್ಟ್ರಾನಿಕ್ಸ್ ಕಾಂಪ್ಲೆಕ್ಸ್. ಕಳೆದ ಮೂವತ್ತೇಳು ವರ್ಷಗಳಿಂದ Udupi ಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪ್ರಸಿದ್ಧ ಸಂಸ್ಥೆ ಎಲೆಕ್ಟ್ರಾನಿಕ್ಸ್ ಕಾಂಪ್ಲೆಕ್ಸ್ನಲ್ಲಿ ಗ್ರಾಹಕರಿಗೆ ವಿಶೇಷ ಆಫರ್ಗಳ ಸುರಿಮಳೆ. ಕಳೆದ ಮೂವತ್ತೇಳು ವರ್ಷಗಳಿಂದ Udupi ಯಲ್ಲಿ ಎಲೆಕ್ಟ್ರಾನಿಕ್ ವಸ್ತುಗಳ ಮಾರಾಟದಲ್ಲಿ ತೊಡಗಿಸಿಕೊಂಡಿರುವ ಎಲೆಕ್ಟ್ರಾನಿಕ್ ಕಾಂಪ್ಲೆಕ್ಸ್ ಮಳಿಗೆಯ ನೂತನ ನವೀಕೃತ ಶೋರೂಮ್ ಅನ್ನ ಮಾಂಡೋವಿಯಾ ರಿಯಲ್ ಎಸ್ಟೇಟ್ನ managing director doctor Jerry Vincent Dias ಉದ್ಘಾಟಿಸಿದರು. ಸಂತೆಕಟ್ಟೆ ಮೌಂಟ್ ರೋಸರಿ ಚರ್ಚ್ನ ಪ್ರಧಾನ ಧರ್ಮಗುರುಗಳಾದ ಫಾದರ್ ರಾಕ್ ಡಿಸೋಜಾ, Udupi ಚರ್ಚ್ನ ಸಹಾಯಕ ಧರ್ಮಗುರುಗಳಾದ ಫಾದರ್ ರಾಯ್ ಲೋಬೋ ಮತ್ತು ಫಾದರ್ ರೋನ್ಸನ್ ಡಿಸೋಜಾ ನೂತನ ನವೀಕೃತ ಸಂಸ್ಥೆಯನ್ನ ಆಶೀರ್ವದಿಸಿದರು.
ಎಡ್ವರ್ಡ್ ಅವರು ಮೂವತ್ತೇಳು ವರ್ಷ ಅವರಿಗೆ ಈ ಉದ್ಯಮದಲ್ಲಿ, ಆದರೆ ಮೂವತ್ತೈದು ವರ್ಷದಿಂದ ನನ್ನ ಸ್ನೇಹಿತರವರು. ಮೂವತ್ತೈದು ವರ್ಷ ಮುಂಚೆ ಇಲ್ಲಿ ದೂರದರ್ಶನ್ ಇರಲಿಲ್ಲ, ಟಿ ವಿ ಶಾಪ್ ಇರಲಿಲ್ಲ, ಟಿ ವಿ ರಿಪೇರಿ ಮಾಡುವವರು ಇರಲಿಲ್ಲ. ಆ ಸಮಯದಲ್ಲಿ ನಾನು ಗಲ್ಫ್ನಿಂದ ಬರುವಾಗ ಒಂದು ಸೋನಿ ಟಿ ವಿಯನ್ನು ತಂದಿದ್ದೆ. ಅದು ತಂದು ಹೊಸ ಟಿ ವಿ ಹಾಳಾಯಿತು. ಹಾಳಾದ ಕೂಡಲೇ ಇಲ್ಲಿ ಯಾರು ಬರ್ತಾರಪ್ಪ, ಎಲ್ಲಿ ಹೋದ, ಮ್ಯಾಂಗ್ಳೂರ್ ತಕೊಂಡು ಹೋದೆ, ಅಲ್ಲಿ ತಕೊಂಡು ಎಲ್ಲಿ ತಕೊಂಡು ಹೋದ್ರು ಸಹ ಇಲ್ಲ, ಯಾರು ರಿಪೇರಿ ಮಾಡೋರು ಇಲ್ಲ. ಲಾಸ್ಟ್ ಯಾರು ಒಬ್ಬ ಹೇಳಿದ್ರು ಸೂಪರ್ ಬಜಾರ್ನಲ್ಲಿ ಒಬ್ಬರು ಇದ್ದಾರೆ ಎಡ್ಡಿ ಎಂದು. ಮತ್ತೆ ಅವರು ಹುಡುಕಿ ಇಲ್ಲಿ ಬಂದಾಗ ಅವ್ರ ಪರಿಚಯ ಆಯಿತು. ಅವರು ಆ ಟಿವಿಯನ್ನು ಸರಿ ಮಾಡಿ ಕೊಟ್ಟರು. ಬಹಳ ಖುಷಿ ಆಯ್ತು ನನಗೆ. ನಾನು ಆವಾಗ ಎಣಿಸಿದೆ, ಎಡ್ಡಿಯವರಷ್ಟು ಜಾಣ ಮತ್ತು ಎಲೆಕ್ಟ್ರಾನಿಕ್ದಲ್ಲಿ ಮಾಹಿತಿ ಇದ್ದವರು Udupi ಯಲ್ಲಿ ಬೇರೊಬ್ಬರು ಇಲ್ಲ ಎಂದು ನಾನು ಭಾವಿಸ್ತೇನೆ. ಅದರ ತದನಂತರ ಇವತ್ತಿಗೂ ನಾನು ನನಗೆ ಏನು ಬೇಕಾದರೂ ಎಡ್ಡಿಗೆ ಫೋನ್ ಮಾಡ್ತೇನೆ. ಎಡ್ಡಿ ಅದು ಬೇಕು, ಇದು ಬೇಕು, ಟಿ ವಿ ಬೇಕು, ಫ್ರಿಡ್ಜ್ ಬೇಕು, ಮನೆಗೆ ಎಲ್ಲ ಸಾಮಗ್ರಿ ಬೇಕು, ಕೂಡಲೇ ಕಳಿಸಿಕೊಡಿ. ಪಾಪ ಮನುಷ್ಯ ಎಲ್ಲ ಕೆಲಸವನ್ನು ಬಿಟ್ಟು ನನಗೆ ಬ್ಯಾಗ್ ಕಳಿಸ್ತೇನೆ. ಮೊನ್ನೆ ತಾನೇ ನಮ್ಮದು ಒಂದು ಬೀಚ್ ಹೌಸ್, ಅದು ಬೀಚ್ ಹೌಸ್ ಕೂಡ, ಬೀಚ್ ಹೌಸ್ ಅಂತ ದೊಡ್ಡ ಮನೆ ಬಂಗ್ಲೋ, ಅಲ್ಲಿ ಕೂಡ ಎಲ್ಲ ಇವರಿಗೆ ಬಿಸ್ನೆಸ್ ಕೊಟ್ಟಿದ್ದೇನೆ, ಎಲ್ಲ ಹಾಕಿ ಬಿಟ್ಟಿದ್ದಾರೆ. ಮತ್ತೆ ತದನಂತರ ತುಂಬಾ ಟೈಮ್ ನಂತರ ಬಿಲ್ ತರ್ತಾರೆ. ಆದ್ರೆ ಸಹ ಕೆಲವೊಮ್ಮೆ ನಾನು ಫೋನ್ ಮಾಡೋದುಂಟು, ಬಿಲ್ ತನ್ನಿ, ಬಿಲ್ ತಗೊಂಡು ಹೋಗಿ ಎಂದು. ಅದೇ ಮೊನ್ನೆ ತಾನೇ ಅವರಿಗೆ ನೂರು ಟಿವಿ ನಮ್ಮ ಇಂಜಿನಿಯರ್ ಮೂಲಕ ಆರ್ಡರ್ ಕೊಟ್ಟಿದ್ದೇನೆ. ನೂರು ಹಂಡ್ರೆಡ್ ಟಿವಿ, ಹೌದಲ್ವಾ? ಹಾ, ಹಂಡ್ರೆಡ್ ಟಿವಿ ಮತ್ತೆ ಎಂತೆಲ್ಲ ಕೊಟ್ಟಿದ್ದೇನೆ. ಯಾಕೆಂದ್ರೆ ಹಂಡ್ರೆಡ್ ಟಿವಿ ಅಂದ್ರೆ ನಮ್ಮ ಹೋಟೆಲ್ ಆಗ್ತಾ ಉಂಟು. ಇದೇ ಬರುವ ಮೇಯಲ್ಲಿ ಸಭಾಭವನ ಒಂದೂವರೆ ಸಾವಿರ ಜನರ ಅದು ಕೂತ್ಕೊಳ್ಳುವಂತು ಒಂದು ಸ್ಟಾರ್ ಕ್ಯಾಟಗಿರಿ, ಮತ್ತೆ ಮಿನಿ ಹಾಲ್, ಮತ್ತೆ ಸುಮಾರು ಎಪ್ಪತ್ತು ರೂಮ್ಗಳಿವೆ. ಅದಕ್ಕೆಲ್ಲ ಇವರೇ ಒದಗಿಸ್ತಾರೆ ಟಿವಿ ಮತ್ತೆ ಅಂತೆಲ್ಲ ಗೊತ್ತಿಲ್ಲ, ಸರಿಯಾಗಿ ನಾನು ನೋಡಲಿಲ್ಲ. ನನಗೆ ಮೆಸೇಜ್ ಬಂತು, ಇಂಜಿನಿಯರ್ ಎಲ್ಲ ಬಂದಿದೆ, ಎಡ್ಡಿ ಅವರು ಸಮಯಕ್ಕೆ ತಕ್ಕಂತೆ ಕೊಟ್ಟಿದ್ದಾರೆ ಎಂದು. ಬಹಳ ಖುಷಿ ಆಯಿತು.
ಇದೇ ಸಂದರ್ಭದಲ್ಲಿ ವಿನೂತನವಾಗಿ ಪ್ರಾರಂಭವಾಗಿರುವ ಗ್ಲೆನ್ ಗ್ಯಾಲರಿಯನ್ನು ಮೊಲಿ ಡಯಾಸ್, ಗೃಹೋತ್ಪನ್ನ ವಿಭಾಗವನ್ನ ಸಾರಿಕಾ ಶೆಟ್ಟಿ, ರೆಫ್ರಿಜರೇಷನ್ ವಿಭಾಗವನ್ನ ಲಯನ್ ಮೊಹಮ್ಮದ್ ಹನೀಫ್, ಫರ್ನಿಚರ್ ವಿಭಾಗವನ್ನ ಮನೋಹರ್ ಶೆಟ್ಟಿ ಮತ್ತು ಟಿವಿ ವಿಭಾಗವನ್ನ ರಾಜ್ಗೋಪಾಲ್ ಆಚಾರ್ಯ ಉದ್ಘಾಟಿಸಿ ಶುಭ ಹಾರೈಸಿದರು. ನವೀಕೃತ ಶೋರೂಮ್ನ ಉದ್ಘಾಟನೆಯ ಅಂಗವಾಗಿ ಗ್ರಾಹಕರಿಗೆ ವಿಶೇಷ ಆಫರ್ಗಳು ಕೂಡ ಲಭ್ಯವಿದೆ.
ಏನಪ್ಪಡು ಒಂಜಿ ಜನದ ಮಿತ್ತ ನಮ್ಮ ಈತ್ ವರ್ಷದಲ್ಲಿ ಯಾನ್ ಸ್ಟಾರ್ಟ್ ಮಲ್ಪನಾಗ ಯಾನ್ಲ ನೈನ್ಟೀನ್ ಏಯ್ಟಿ ಸೆವೆನ್ ಸ್ಟಾರ್ಟ್ ಮಲ್ಪನಾಗ ಏನೊಟ್ಟು ಒಂದು ಟೆಂತ್ ಸ್ಟ್ಯಾಂಡರ್ಡ್ ಒಂಜಿ ಹುಡುಗರು ಸ್ಟಾರ್ಟ್ ಮಾಡ್ತೀನಿ. Today we having round of thousand one fifty people staff ಉಂಡು ಎನ್ನಡ. That's also small way growth have started. So ಈ ಸಮಯ ಪೋನಾಗ ಸೊ ಆ್ಯಡ್ ಮಂತೊಂದು ಬಂದಾಗ ಆರ್ಲ ಈ ತರ ಡಾನ್ ನಮಿತ್ ಏತ್ ಕಾನ್ಫಿಡೆನ್ಸ್ ಉಂಟು, ಆರ್ನ ಸ್ಟಾಫ್ ನಮಿತ್ ಏತ್ ಕಾನ್ಫಿಡೆನ್ಸ್, ಏಪ ಸ್ಟಾಫ್ ನಮಿತ್ ಕಾನ್ಫಿಡೆನ್ಸ್ ಇತ್ತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸಕ್ಸಸ್ ಅಪ್ಪ. ಸಕ್ಸಸ್ the ಬೊಕ್ಕಂಜಿ ರೀಸನ್ they ಇರಕ್ಕೆ ಏರ್ ನಮಿತ್ ವಿಶ್ವಾಸ ಒಪ್ಪೋಡು. ಜನಗಳಿಗೆ ನಮ್ಮ ಈ ಪ್ರಾಡಕ್ಟ್ ಕೊರ್ನಾಗ ಪ್ರಾಡಕ್ಟ್ ಮಿತ್ತ ವಿಶ್ವಾಸ ಒಪ್ಪೋಡು. ಅಂಚನೆ ಓಲ ಎಂಕುಲ್ ಎಂಕುಲ್ ನಮ್ಮ ಓಲ ಪ್ರಾಡಕ್ಟ್ ಮಾರ್ನಾಗ ಮಲ್ಪ ಮಿಸ್ಟೇಕ್ಸ್ ಬರ್ಪುಜಿನ್ನತ್, because ನಾವು ಕಂಪನಿ ಮೇಡ್ ಮಿಸ್ಟೇಕ್ಸ್. ಹೊಸದ ಐಟಮ್ ಕೊರ್ಪ ಇದು ಆರ್ ಪಂಡೇರೆ ಸೋನಿ ಟಿವಿ ಕಾಂತೆ. Sony T V is a famous one, Sony is a famous. ಅಲ್ಪಲ defects ಬರ್ಪುಂಡೆ ಅವು ಇಂಚ ಡಿಫೆಕ್ಟ್ಸ್ ಬರ್ಪುಂಡು, ಬಟ್ ಅವೇನು ಎಂಚ ತಿದ್ದೊಂದು ಕೊನ್ಪೇರು ಎಂಚ ಸಮ ಮಲ್ಪೇರು ಅವು ಇತ್ತೆ ನಮ್ಮ ಎಡ್ವರ್ಡ್ ಲೆಕ್ಕ ಜನ ಮಿತ್ತುಪ್ಪುಂಡು. ಅಂಚ ಉಪ್ಪುನಾಗ ರತ್ನಾಕರನ್ನ ಫ್ಯಾಮಿಲಿ ಆಡ್ತು ಯಾರು ಏತ್ ಪ್ರೀತಿ ಇಡಾರ್ ಪನ್ಪೇರು ಆರ್ ಅದೇ ಅರೆ ಆತ್ ಬಾಂಡಿಂಗ್ ಉಪ್ಪೋಡು, ಆರ್ಡ ಆತ್ ರಿಲೇಶನ್ಶಿಪ್ ಉಪ್ಪೋಡು, ಆರ್ ಆತ್ ಸರ್ವಿಸ್ ಕೊರ್ದು ಉಪ್ಪೋಡು. ಅಂಚ ಜೆರಿಲ ಆತ್ ಟಿವಿ ಕೊರೊಡ್ಡ ಉನ್ ಕೊರೊಡ್ಡ ಪೂರ ರಿಲೇಶನ್ಶಿಪ್ ಮೇಂಟೈನ್ ಮಲ್ದೇರು. ಸೊ ಒಂದು ಪೂರ ಇರೆಗ್ ದೇವರಿಗೆ ಪಂಡೇರ್ ಆರೆಕ ಮಸ್ತ್ ವರ್ಡ್ ಪಂಡೇರ್ ದೇವರ ದಯ ಉಂಡು ಹಂಡ್ರೆಡ್ ಪರ್ಸೆಂಟ್ ಇರೆಗ್ ದೇವರ ದಯ. ಬೊಕ್ಕ ಫಸ್ಟ್ ಆಫ್ ಆಲ್ ಅದನ್ನ ಇರ್ ಫುಲ್ ಫ್ಯಾಮಿಲಿದಾಗಲ್ಲ ಪೂರ ಸುದ್ದಿ ಪಂಡಾರ ಮಾತಾಡ್ಲ ಮಲ್ಲ ಮಲ್ಲ ಆ ಒಂದು ಬಂದಾಗ ನಮ್ಮ ಪೂರ ತಿರ್ತು ಮಾತಾಡ ಪೋಪು ನಂಗೆ ನಮ್ಮ ಒಂದೊಂದು ತಪ್ಪು ನಮ್ಮ ನಮ್ಮ ಓನ್ ಮಿತ್ತಿ ಎಂಚ ಪೋಪ ಅವೇ ನಮ್ಮ ಎನ್ನುವ ಈರ ಅರ್ನ ಇರ್ನ ಅಮ್ಮ ಪಪ್ಪರ್ದಾಡ ಮಾಮಿ ಹಿಡ್ದಾಡ ಇರ್ನ ಫಾದರ್ ಇನ್ ಲಾರ್ದಾಡ ಬ್ರದರ್ನಾಗಲ್ಲ ಬ್ರದರ್ನ ವೈಫ್ನಾಗಲ್ಲ ಪೂರ ಮತ್ತೆ ಅವು ಇರ್ನ ಆಶೀರ್ವಾದ. ಬೊಕ್ಕ ದೇವರು ನಮ್ಗೆ ಮಿತ್ತು ತಿರ್ತು ಮಸ್ತ್ ಕೊರ್ಪೇರು ದಾಲ ಎರಡಲ್ಲ ಓರಿ ಶಾಶ್ವತ ಓಲ ಇಜ್ಜಿ, ಬಟ್ ಶಾಶ್ವತ ಉಂದಿರ್ನ ಆಶೀರ್ವಾದ ಉಂಡದು ಇರಕ್ಕೆ ಶಾಶ್ವತ. ಅಂಚ ದೇವರಿಗೆ ಎಡ್ಡೆ ಮಲ್ಪೇರು ಇರೆ ಮಸ್ತ್ ಇರೆಗೆ ನನಲ ಇರೆಗೆ ಚ ಜೋಕುಲು ಇರೆಗೆ ಆರ್ ಪಂಡೇರು ಜರ್ಮನಿ ಉಳ್ಳೇರು ಮೇರ್ ಬ್ಯಾಂಗ್ಳೂರ್ ಉಳ್ಳೇರು. ಅಂಚ ಉಪ್ಪುನಾಗ ಇರ್ನ ಬಿಸ್ನೆಸ್ ನಾರು ಜರ್ಮನಿ ಬತ್ತು ಕೊರ್ಪೇರು ಫಾದರ್ ಗುಟ್ಟು ಪಂಡೇರು ಏನ ಅಷ್ಟ ಏನ ಅಲ್ಪ ಇರ್ನ ಉನ್ ಮಲ್ಪೇರದಲ್ಲ ಶೋರೂಮ್ ಪಂಡೆ ಯಾನ್ಲ ಬಂದ ಅವ್ರು ಜರ್ಮನಿ ಉಳ್ಳೇರು ಪಂಡೇರು ಪಂಡೇರು ಇದ್ದಾರೆ ಫಾದರ್ ಜರ್ಮನಿ ಇಡಿತಾರೆ ಅಂಚಾರ್ ಪಂಡೇರು ಈ ಶೋರೂಮ್ ಪಂಡೆ ಯಾರಡೆ ಬರ್ಪೆ ಪಂಡೇರು ರಿಟೈರ್ ಆಗ್ಬೇಕ ಆಡು ದೇವ್ರ ದಯಟ್ ಇರೆ ಗೆಡ್ಡೆ ಮಲ್ಪುಂಡು ಬೊಕ್ಕ ಜಾಗ ಕೃಷ್ಣ ಪರಮಾತ್ಮ ಉಲ್ಲೇರ್.
ಶೋರೂಮ್
ಅಂಚ ಯೇಸುನ ಜಾಗಡ್ ಎಂಗುಲು ಪೂರ ಆಡ್ ಹರ್ಷ ಆಡ್ ಯಾನ್ ಆಡ್ ಮದರ್ ಕೇರ್ ಆಡ್ ಪೂರ ಎಡ್ಡೆ ಆತನಿ ಯೇಸುನ ಜಾಗಡೆ ಆತ ಅಂಚ. ಸೊ ಎಂಕಲ ಏಪಲ ನೆತ್ತ ಮಿಕ್ಕ ಎಂಕಲೆ ಒಂಜಿ ಎಂಕಲ್ನ ಫಸ್ಟ್ ಶಾಪ್ ಮಲ್ದಿನ ಮೂಲು ಅಂಚ ಈರ್ನಲ ಶಾಪ್ ಮೂಲು ಎತ್ತಿಂದ ಯಾನ್ ತೂತ ಎಲ್ಲೇ ಶಾಪ್ ಇತ್ತಿನ ಇನಿ ಈರ್ನ ಗ್ರೋತ್ ಎಂಚ ಉಂಡು ಎಡ್ಡೆ ಉಂಡು ಅರ್ನ ವೈಫ್ನ ಇರಕ್ಕೆ ಸಪೋರ್ಟ್ ಉಂಡು ಫ್ಯಾಮಿಲಿ ಸಪೋರ್ಟ್ ಉಂಡು ಅಂಚ ಪೂರಗಳ ಸಪೋರ್ಟ್ ಇತ್ತನ hundred percent you'll be successful person. Wish all the all the best and God bless you all the way. Thank you for giving this.
ಕಾರ್ಯಕ್ರಮದಲ್ಲಿ ಎಲೆಕ್ಟ್ರಾನಿಕ್ ಕಾಂಪ್ಲೆಕ್ಸ್ನ ಮಾಲಕರಾದ ಎಡ್ವರ್ಡ್ ಡಿಸೋಜಾ ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದ್ರು. ಕೊಲಿನ್ ಡಿಸೋಜಾ ವಂದಿಸಿದ್ರು. ಸ್ಟೀವನ್ ಕುಲಾಸೋ ಕಾರ್ಯಕ್ರಮ ನಿರ್ವಹಿಸಿದ್ರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಗ್ರಾಹಕರು, ಕುಟುಂಬಸ್ಥರು ಮತ್ತು ಹಿತೈಷಿಗಳು ಭಾಗವಹಿಸಿದ್ರು.